ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬೆಳಕು ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವೈಕುಂಠ ಏಕಾದಶಿ ದಿನ ತುಳಸಿಗೆ ಇದನ್ನು ಹಾಕಿದರೆ ನಿಮಗೆ ವರ್ಷ ಪೂರ್ತಿ ಹಣವೂ ಹಣ. ಏಕಾದಶಿ ದಿನದಂದು ತುಳಸಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಅದೇ ರೀತಿ ವೈಕುಂಠ ಏಕಾದಶಿ ದಿನದಂದು ತುಳಸಿ ಪೂಜೆಯನ್ನು ಮಾಡುವುದು ಶುಭವೆಂದು ಹೇಳಲಾಗುತ್ತೆ. ಅದರಲ್ಲೂ ಕೂಡ ವೈಕುಂಠ ಏಕಾದಶಿ ದಿನ ತುಳಸಿಗೆ ಸಂಬಂಧಪಟ್ಟಂತೆ ಈ ಪರಿಹಾರಗಳು ಧನಾಗಮನವನ್ನು, ಅದೃಷ್ಟವನ್ನು ಆಕರ್ಷಣೆ ಮಾಡುತ್ತೆ. ಅದರಲ್ಲೂ ಕೂಡ ವೈಕುಂಠ ಏಕಾದಶಿ ದಿನ ತುಳಸಿಗೆ ಸಂಬಂಧಿಸಿದ ಈ ಪರಿಹಾರಗಳು ಧನಾಗಮನವನ್ನು, ಅದೃಷ್ಟವನ್ನು ಆಕರ್ಷಣೆ ಮಾಡುತ್ತೆ. ವೈಕುಂಠ ಏಕಾದಶಿ ದಿನ ತುಳಸಿಯಿಂದ ನಾವು ಯಾವೆಲ್ಲ ಪರಿಹಾರಗಳನ್ನು ತೆಗೆದುಕೊಳ್ಳಬೇಕು, ವೈಕುಂಠ ಏಕಾದಶಿ ದಿನ ತುಳಸಿ ಪೂಜೆ ಮಾಡೋದರ ಪ್ರಯೋಜನಗಳೇನು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ದೇವರು ಹಾಗೂ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದರೆ ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಈಗಲೇ ಬಗ್ಗೆ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವೀಕ್ಷಕರೇ, ಹೌದು, ಏಕಾದಶಿ ವ್ರತ ಒಂದು ಹಿಂದೂ ಧರ್ಮದಲ್ಲಿ ಆಚರಿಸಲಾಗುವ ಪ್ರಮುಖ ವ್ರತ ಅಂತಲೇ ಹೇಳ್ಬೋದು. ಏಕಾದಶಿ ತಿಥಿಯಂದು ಲೋಕರಕ್ಷಕನಾದ ವಿಷ್ಣು ದೇವನನ್ನ ಮತ್ತು ಆತನ ಪತ್ನಿಯಾದ ಲಕ್ಷ್ಮೀದೇವಿಯನ್ನ ಪೂಜೆ ಮಾಡಲಾಗುತ್ತೆ. ವಿಷ್ಣು ಮತ್ತು ಲಕ್ಷ್ಮೀದೇವಿಯನ್ನ ಈ ದಿನ ಪೂಜೆ ಮಾಡೋದ್ರಿಂದ ವ್ಯಕ್ತಿಯು ಶುಭ ಫಲಿತಾಂಶವನ್ನು ಪಡ್ಕೊಳ್ತಾನೆ ಎನ್ನುವ ನಂಬಿಕೆ ಕೂಡ ಇರುತ್ತೆ. ಹಾಗೂ ವ್ಯಕ್ತಿಯ ಒಂದು ಸಕಲ ಇಷ್ಟಾರ್ಥಗಳನ್ನು ಈ ಒಂದು ಏಕಾದಶಿ ಪೂಜೆ ನೆರವೇರಿಸುತ್ತೆ. ಈ ದಿನ ಜನರು ಉಪವಾಸ ವ್ರತವನ್ನು ತೆಗೆದುಕೊಳ್ಳುವ ಮೂಲಕ ಪೂಜೆಯನ್ನು ಮಾಡ್ತಾರೆ. ಏಕಾದಶಿ ವ್ರತವು ವಿಷ್ಣು ದೇವನಿಗೆ ಸಮರ್ಪಿತವಾದ ವ್ರತವಾಗಿದೆ ಹಾಗೂ ತುಳಸಿಯು ವಿಷ್ಣು ದೇವನಿಗೆ ಪ್ರಿಯವಾದ ವಸ್ತುವಾಗಿದೆ. ಇದೇ ಜನವರಿ ಹತ್ತು ಅಂದರೆ ಇವತ್ತು ಶುಕ್ರವಾರ ವೈಕುಂಠ ಏಕಾದಶಿ ವ್ರತವನ್ನು ಆಚರಿಸಲಾಗುವುದು. ಈ ದಿನ ವಿಷ್ಣು ದೇವನಿಗೆ ಪ್ರಿಯವಾದ ತುಳಸಿಯಿಂದ ಈ ಕೆಲಸಗಳನ್ನು ನೀವು ಮಾಡೋದ್ರಿಂದ ವರ್ಷ ಪೂರ್ತಿ ಲಕ್ಷ್ಮೀನಾರಾಯಣರ ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಣಕಾಸಿನ ಸಮಸ್ಯೆಗಳು ಇದು ಕೂಡ ದೂರವಾಗುತ್ತೆ. ವೈಕುಂಠ ಏಕಾದಶಿ ದಿನ ತುಳಸಿಯಿಂದ ಹೀಗೆ ಮಾಡಿ. ಮೊದಲನೇದಾಗಿ ನೀವು ತುಳಸಿಗೆ ಇದನ್ನು ನೀವು ಅರ್ಪಿಸಬೇಕು. ಒಬ್ಬ ವ್ಯಕ್ತಿ ಪ್ರತಿದಿನ ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಿಕೊಳ್ಳಲು ಅನೇಕ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಈ ಒಂದು ಏಕಾದಶಿಯಂದು ತುಳಸಿ ಗಿಡಕ್ಕೆ ಸುಮಂಗಲಿಯರು ಬಳಸುವ ಅರಿಶಿನ, ಕುಂಕುಮ, ಬಳೆ, ಹೂವು ಮತ್ತು ಸೀರೆ ಅಥವಾ ಒಂದು ಚುನರಿಯನ್ನು ಅರ್ಪಿಸಿದರೆ ಲಕ್ಷ್ಮೀ ದೇವಿಯು ಹೆಚ್ಚು ಸಂತೋಷವನ್ನು ಪಡ್ತಾಳೆ ಹಾಗೂ ಮನೆಯ ಸಂತೋಷ ಮತ್ತು ಸಮೃದ್ಧಿಗೆ ಕರುಣಿಸ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇದಾಗಿ ನೀವು ತುಳಸಿಗೆ ಇದನ್ನು ಕಟ್ಟಬೇಕು. ಹಿಂದೂ ಧರ್ಮದ ಪ್ರತಿಯೊಂದು ಮನೆಯಲ್ಲೂ ಕೂಡ ತುಳಸಿ ಗಿಡ ಇದ್ದೇ ಇರುತ್ತೆ. ಪ್ರತಿನಿತ್ಯವೂ ಜನರು ಆ ತುಳಸಿ ಗಿಡಕ್ಕೆ ಗಿಡವನ್ನು ತಪ್ಪದೆ ಪೂಜೆಯನ್ನು ಮಾಡ್ತಾರೆ. ಆದರೆ ಏಕಾದಶಿಯಂದು ಈ ಒಂದು ದಿನದಂದು ತುಳಸಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ಈ ಒಂದು ಶುಭ ದಿನದಂದು ತುಳಸಿಗೆ ಕೆಂಪು ದಾರವನ್ನು ಕಟ್ಟಲಾಗುತ್ತೆ. ಹೀಗೆ ಮಾಡೋದ್ರಿಂದ ವಿಷ್ಣು ದೇವನು ಶೀಘ್ರದಲ್ಲಿ ನಿಮಗೆ ಸಂತುಷ್ಟನಾಗ್ತಾನೆ ಅಂತಲೇ ಹೇಳಬಹುದು. ಇನ್ನು ಮೂರನೇದಾಗಿ ನೀವು ಇದನ್ನು ಪಠಿಸಬೇಕು. ನೀವು ಸಾಕಷ್ಟು ಪ್ರಯತ್ನಗಳು ನಂತರವೂ ಕೂಡ ನಿಮ್ಮ ಕೆಲಸದಲ್ಲಿ ಅಡೆತಡೆಗಳನ್ನು ಎದುರಿಸ್ತಾ ಇದ್ರಿ. ಏಕಾದಶಿಯಂದು ಅಂದರೆ ಈ ಒಂದು ದಿನದಂದು ತುಳಸಿ ಗಿಡದ ಮುಂದೆ ಹನ್ನೊಂದು, ಇಪ್ಪತ್ತೊಂದು ಅಥವಾ ಐವತ್ತೊಂದು ದೀಪಗಳನ್ನು ಬೆಳಗಿಸಬೇಕು ಹಾಗೂ ತುಳಸಿ ಚಾಲೀಸವನ್ನು ಪಠಿಸಬೇಕು. ಹೀಗೆ ಮಾಡೋದ್ರಿಂದ ಅನೇಕ ದೋಷಗಳು ನಿಮಗೆ ನಿವಾರಣೆಯಾಗುತ್ತೆ ಎನ್ನುವ ನಂಬಿಕೆ ಇದೆ. ಇನ್ನು ನಾಲ್ಕನೇದಾಗಿ ಇದನ್ನು ನೀವು ವಿಷ್ಣು ದೇವನಿಗೆ ಅರ್ಪಿಸಬೇಕು. ಸಾಕಷ್ಟು ಪ್ರಯತ್ನಗಳ ನಂತರವೂ ಕೂಡ ಯಶಸ್ಸು ನಿಮಗೆ ಸಿಗದೇ ಇದ್ದರೆ, ನಿಮ್ಮ ಪ್ರತಿಫಲಕ್ಕೆ ತಕ್ಕ ಲಾಭ ದೊರೆಯದೇ ಇದ್ದರೆ, ಅಂತಹ ಸಂದರ್ಭದಲ್ಲಿ ಏಕಾದಶಿ ದಿನದಂದು ಸ್ನಾನವನ್ನು ಮಾಡಿ ಧ್ಯಾನ ಮಾಡಿದ ನಂತರ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಗೆ ಪೂಜೆಯನ್ನು ಮಾಡಿ, ಪೂಜೆಯ ಸಮಯದಲ್ಲಿ ತುಳಸಿ ಮಂಜರಿಗಳನ್ನು ಅಥವಾ ಹೂವುಗಳನ್ನು ಹಸುವಿನ ಹಸಿ ಹಾಲಿನಲ್ಲಿ ಬೆರೆಸಿ ವಿಷ್ಣುವಿಗೆ ಅಭಿಷೇಕ ಮಾಡಬೇಕು. ಈ ಒಂದು ಪರಿಹಾರ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಿಕೊಳ್ಳುತ್ತೆ. ವೈಕುಂಠ ಏಕಾದಶಿ ದಿನ ಈ ಒಂದು ಶುಭ ದಿನದಂದು ನೀವು ತುಳಸಿಗೆ ಸಂಬಂಧಿಸಿದ ಅದ್ಭುತವಾದ ಕಾರ್ಯಗಳನ್ನು ಮಾಡೋದ್ರಿಂದ ಎಲ್ಲ ರೀತಿಯಾದ ನಿಮ್ಮ ಹಣಕಾಸಿನ ಸಮಸ್ಯೆಗಳಿಂದ ನೀವು ಪರಿಹಾರವನ್ನು ಕಂಡುಕೊಳ್ತೀರಿ. ಜೀವನದ ಬಹುತೇಕ ಸಮಸ್ಯೆಗಳು ಕೂಡ ಇದರಿಂದ ದೂರವಾಗುತ್ತೆ. ವೀಕ್ಷಕರೇ, ಈ ಒಂದು ಉಪಯುಕ್ತ ಮಾಹಿತಿ ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.